ಇವತ್ತಿನ ರೆಸಿಪಿ ಬಂದು kyeret alva. So ಅದಕ್ಕೆ ಬೇಕಾಗಿರುವಂಥ ಐಟಮ್ಸ್ ಅಲ್ಲಿ ನಾನು ಇಟ್ಟಿದ್ದೀನಿ. ಸೊ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಇನ್ನೂ ನನ್ನ ಚಾನಲ್ subscribe ಮಾಡ್ಕೊಂಡ್ರೆ ಪ್ಲೀಸ್ ನನ್ನ ಚಾನಲ್ ಬೇಗ ಬೇಗ subscribe ಮಾಡ್ಕೊಳ್ಳಿ. ಸೊ kyeret alvaಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಕ್ಯಾರೆಟ್ ಒಂದು ಕಪ್ಪು, ಹಾಲು ಒಂದು ಕಪ್ಪು, ಸಕ್ಕರೆ ಒಂದು ಕಪ್ಪು, ತುಪ್ಪ ಮತ್ತು ಡ್ರೈ ಫ್ರೂಟ್ಸು. ಅದು ಬೇಕಂತಂದರೆ ನಿಮಗೆ ಎಕ್ಸ್ಟ್ರಾ ಏಲಕ್ಕಿ ಪೌಡರ್ ಕೂಡ ಹಾಕೋಬೋದು, ಅಂದರೆ ಫ್ಲೇವರ್ಗೋಸ್ಕರ ಅಷ್ಟೇ. ಸೊ ಒಲೆ ಮೇಲೆ ಪ್ಯಾನ್ ಇಟ್ಟು ಅದು ಕಾದ ನಂತರ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕೋಬೇಕು. ಆಯಿಲ್ ಹಾಕಿ ಸ್ವಲ್ಪ ಅದು ಬಿಸಿ ಆದಮೇಲೆ ನಮ್ಮದು ಏನು ಡ್ರೈ ಫ್ರೂಟ್ಸ್ ಏನಿದೆ ಅದನ್ನು ಹಾಕಿ ಸ್ವಲ್ಪ ಅದು ಕಲರ್ ಚೇಂಜ್ ಆಗೋವರೆಗೂ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲಿ. ತುಪ್ಪ ಇಲ್ಲ ಅಂತಂದರೆ ಎಣ್ಣೆಲಿ ಕೂಡ ಮಾಡ್ಕೋಬೋದು, ಅದು ನಿಮ್ಮ ಚಾಯ್ಸು. ಸೊ ಅಲ್ಲಿ ನೋಡ್ತಿರ್ಬೋದು, ಸ್ವಲ್ಪ ಕೆಂಪಗಾಗಿ ಚೇಂಜ್ ಕಲರ್ ಚೇಂಜ್ ಆದ ತಕ್ಷಣ ಅದನ್ನು ತೆಗ್ದು ಬೇರೆ ಬೌಲ್ಗೆ ಹಾಕೋಬೇಕಾಗುತ್ತೆ. ಸೊ ನಾನು ತುಪ್ಪದ ಸಮೇತ ಹಾಕ್ತಾಯಿದ್ದೀನಿ. ಸೊ ನಿಮ್ಗೆ ಬೇಕು ಅಂತಂದರೆ ಬರೀ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಅದೇ ತುಪ್ಪದಲ್ಲಿ ಕ್ಯಾರೆಟ್ ಏನಿರುತ್ತೆ ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟ್ ಸ್ಟೆಪ್ಪೇ ಅದು. ಸೊ ನಾನು ಅದೇ ತುಪ್ಪನ ಸ್ವಲ್ಪ ಅಲ್ಲಿಗೆ ಆ್ಯಡಪ್ ಮಾಡಿ ಅದೇ ತುಪ್ಪದಲ್ಲಿ ನಾನು ಕ್ಯಾರೆಟ್ನ ಹಸಿ ಸ್ಮೆಲ್ಲು ಸ್ವಲ್ಪ ಒಂದು ಐದು ನಿಮಿಷ ಹಸಿ ಸ್ಮೆಲ್ಲು ಹೋಗೋವರೆಗೂ ಕೂಡ ಅದನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ. ಉದ್ದೇಶ ಏನಂತಂದರೆ ಸ್ಮೆಲ್ಲು ಕ್ಯಾರೆಟ್ದು ಹಸಿ ಸ್ಮೆಲ್ ಇರುತ್ತಲ್ಲ ಅದು ಹೋಗಲಿ ಅನ್ನೋದಕ್ಕೋಸ್ಕರ ಫ್ರೈ ಮಾಡ್ಕೋಬೇಕಷ್ಟೇ. ಅದಾದಮೇಲೆ ನಾವು ಶುಗರ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀವು ಯಾವ ಬೌಲಲ್ಲಿ ತೊಗೊಂಡಿರ್ತೀರಾ ಕ್ಯಾರೆಟು ಅದೇ ಸೇಮ್ ಬೌಲಲ್ಲೇ ಸೇಮ್ ಮೆಷರ್ಮೆಂಟಲ್ಲೇ ಶುಗರ್ ತೊಗೋಬೇಕಾಗುತ್ತೆ. ಸೊ ಶುಗರ್ನ ನೋಡಿ ತೊಗೋಬೇಕು. ನಿಮಗೆ ಸ್ವೀಟ್ ನಾರ್ಮಲ್ ತಿಂತೀರ ಸ್ವಲ್ಪ ನಾರ್ಮಲಾಗಿ ಹಾಕೋಬೋದು, ಜಾಸ್ತಿ ಬೇಕಂದರೆ ಜಾಸ್ತಿ, ಮೀಡಿಯಮ್ ಬೇಕು ಅಂದರೆ ಮೀಡಿಯಮ್, ಲೋ ಬೇಕಂದರೆ ಲೋ, ಅಂದರೆ ಕ ಶುಗರ್ನ ಕಮ್ಮಿ ಬೇಕಾದರೆ ಹಾಕೋಬೋದು ನೀವು. ಆ ಶುಗರ್ ಹಾಕ್ಕೊಂಡು ಒಂದು ಎರಡು ನಿಮಿಷ ಅಷ್ಟೇ ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ಕೈ ಆಡಿಸಿದ್ರೆ ಸಾಕು, ಅದು ಪಾಕ ಬಿಟ್ಕೊಳ್ಳುತ್ತೆ. ಸೊ ನೀವು ನೋಡಿ ಯಾವ ಥರ ಬಿಟ್ಕೊಂಡು ಪಾಕ ಯಾವ ಥರ ಕಾಣುತ್ತೆ ಅಂತ. ಆ ಪಾಕ ಬಿಟ್ಕೊಂಡ್ಮೇಲೆ ಕಲರೇ ಚೇಂಜ್ ಆಗಿಬಿಡುತ್ತೆ ಕ್ಯಾರೆಟ್ದು ಮತ್ತು ಸಕ್ಕರೆದು ಬ್ಲೆಂಡ್ ಆಗಿರೋದು. ಒಂದೆರಡು ನಿಮಿಷ ಅಷ್ಟೇ ಅದು ಫ್ರೈ ಚೆನ್ನಾಗಿ ಪಾಕ ಎಲ್ಲ ಬಿಟ್ಕೊಳ್ಳುತ್ತೆ. ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅವಾಗ ಒಂದು ರೇಂಜಿಗದು ಪಾಕ ಬಿಟ್ಟಿದೆ ಅಂತ ಹೇಳಿ. ಅಲ್ಲಿ ನೋಡ್ತಾ ಇರ್ಬೋದು. ನಾನು ಅದೇ ಥರ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಶುಗರ್ ನನಗೆ ಕಲ್ ಕಲ್ ಥರ ಸಿಗ್ತಾಯಿತ್ತು, ಅಂದರೆ ಶುಗರ್ ಅಲ್ಲಲ್ಲೇ ಇತ್ತು. ಹಾಗಾಗಿ ನಾನು ಇನ್ನೂ ಸ್ವಲ್ಪ ಪಾಕ ಬಿಟ್ಕೊಳ್ಳಿ ಅಂತ ಹಂಗೆ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೆ. ಚೆನ್ನಾಗಿ ಬಿಟ್ಕೊಂಡ್ಮೇಲೆ ತುಪ್ಪ ಹಾಕಿರ್ತೀವಲ್ಲ, ಸೊ ತುಪ್ಪ ಕೂಡ ಬಿಟ್ಕೊಳ್ಳುತ್ತೆ. ಅಲ್ಲಿ ನೋಡ್ತಿರ್ಬೋದು, ಆ ಕಡೆ ಈ ಕಡೆ ಎಲ್ಲ ಹೋಗ್ತಾ ಇದ್ದೀರ, ತುಪ್ಪ ಎಲ್ಲ ಚೆನ್ನಾಗಿ ನೋಡಿ ಇವಾಗ ನೋಡಿ ಚೆನ್ನಾಗಿ ಕಾಣಿಸ್ತಿದೆ. ತುಪ್ಪ ಎಲ್ಲ ಬಿಟ್ಕೊಂಡಿದ್ದೆ, ಶುಗರ್ ಕೂಡ ಎಲ್ಲ ಹಿಡ್ದಿದೆ. ಇದಾದಮೇಲೆ ನೆಕ್ಸ್ಟು ಅದಕ್ಕೇ ನಾವು ಒಂದು ಕಪ್ಪು ಹಾಲನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಅದಾದಮೇಲೆ ನಿಮ್ಗೆ ಬೇಕು ಅಂತ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಹಾಕೋಬೇಕಾಗುತ್ತೆ. ನಾನೊಂದು ಕಪ್ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ತೆಳ್ಳೆ ಆಗಿಬಿಡುತ್ತೆ, ಏನು ಅದು kyeret alva ತೆಳ್ಳೆ ಆಗಿಬಿಡುತ್ತೆ. ಸೊ ಒಂದು ಮೀಡಿಯಮ್ ಆಗಿ ನೋಡಿ ಹಾಕೋಬೇಕು. ನಾವು ಎಷ್ಟು ಕ್ಯಾರೆಟ್ ತೊಗೊಂಡಿರ್ತೀವಿ, ಎಷ್ಟು ಶುಗರ್ ತೊಗೊಂಡಿರ್ತೀವಿ, ಅದೇ ಮೆಜರ್ಮೆಂಟಲ್ಲಿ ಒಂದು ಕಪ್ ಮಿಲ್ಕ್ ತೊಗೋಬೇಕಾಗುತ್ತೆ.
ಸೊ ಈ ಥರ ಒಂದೆರಡು ಒಂದೆರಡು ನಿಮಿಷ ಆಗಿ ಅದು ಸ್ವಲ್ಪ ಮಳ್ಳದ ಮೇಲೆ ನಾವೇನು ತುಪ್ಪದ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಅಂದರೆ ಡ್ರೈ ಫ್ರೂಟ್ಸು, ನಾನಿಲ್ಲಿ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ, ನಾನು ಇಷ್ಟು ಮೂರು ಹಾಕಿ ನಾನು ಅದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ತುಪ್ಪ ಇಲ್ಲ ಅಂತಂದರೆ ನೀವು ಎಣ್ಣೆಲಿ ಬೇಕಾದ್ರೆ ಕರ್ಕೊಬೋದು. ಅಂದರೆ ತುಪ್ಪ ಹಾಕಿದ್ರೆ ಏನಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ತುಪ್ಪನ ಆ್ಯಡ್ ಮಾಡೋದು. ಸೊ ಅಲ್ಲಿ ನೋಡ್ತಿರ್ಬೋದು ನೀವು, ತುಪ್ಪ ಚೆನ್ನಾಗಿ ಬಿಟ್ಕೊಂಡಿದೆ. ಇನ್ನೊಂದು ಎರಡು ನಿಮಿಷ ಅಥವಾ ಮೂರು ನಿಮಿಷದಲ್ಲಿ ಅದು ರೆಡಿಯಾಗಿ ಹೋಗ್ಬಿಡುತ್ತೆ kyeret alva. So ನೋಡ್ತಿರ್ಬೋದು ಫುಲ್ ಕಂಪ್ಲೀಟಾಗಿ ರೆಡಿಯಾಗಿದೆ. ಒಂದೆರಡು ಸೆಕೆಂಡ್ ಅದು ಆರಿದ್ಮೇಲೆ ಈ ಥರ ಕಂಪ್ಲೀಟಾಗಿ ಕಾಣುತ್ತೆ. ಸೊ ಚೆನ್ನಾಗಿ ಕಾಣ್ ನಾನು ಚೆನ್ನಾಗಿ ಅದನ್ನು ಡೆಕೋರೇಟ್ ಮಾಡಿ ಚೆನ್ನಾಗಿ ಕಾಣಿಸ್ತಾ ಇದೆ. ಹೇಗೆ ಕಾಣಿಸ್ತಾ ಇದೆ ಮತ್ತು ಹೇಗಿತ್ತು ಅಂತ ಹೇಳಿ ನೀವು ಕಮೆಂಟ್ ಮಾಡಿ, ನೀವು ಕೂಡ ಟ್ರೈ ಮಾಡಿ. ಸೊ ತುಂಬ ಚೆನ್ನಾಗಿ ಬರುತ್ತೆ kyeret alva, ಯಾರಿಗೆಲ್ಲ ಬರಲ್ಲ. ಸೊ ನೋಡಿ ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ದಯವಿಟ್ಟು ನನ್ನ ಚಾನಲ್ನ subscribe ಮಾಡೋದನ್ನ ಮರಿಬೇಡಿ.